ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K friend. ರಾಜ್ಯ ಸರ್ಕಾರ ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿರ್ಮಾಣ ಆಗ್ತಿರುವಂತಹ one B H K flat ನಿಮಗೆ ಸತತವಾಗಿ ಸುಮಾರು ನಾಲ್ಕು ವರ್ಷದಿಂದ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾ ಇದ್ದೀನಿ ಫ್ರೆಂಡ್. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕನ್ಫ್ಯೂಷನಲ್ಲಿ ಫಲಾನುಭವಿಗಳು ಇದ್ದಾರೆ. ಸಾಕಷ್ಟು ಕಮೆಂಟ್ಗಳನ್ನು ಹಾಕ್ತಾಯಿದ್ರು. ಏನಂತ, one B H K flat ಇತ್ತೀಚೆಗೆ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ ಸರ್. ಈಗ ನಮಗೆ ನಾವು ಹಳಬ್ರು ಅಂದರೆ ಸುಮಾರು ಒಂದು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದನೂ ಏನು ಅರ್ಜಿ ಸಲ್ಲಿಸಿ ಐವತ್ತು ಸಾವಿರ ಒಂದು ಲಕ್ಷ ಕಟ್ಟಿದಾರಲ್ಲ, ಅದು ಇದು ನಮಗೆ ಮತ್ತೆ ಜಂಪ್ ಆಗಿದೆ ರೇಟು. ಮುಂಚೆ ನಮಗೆ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಇತ್ತು, ಈಗ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಆಗಿದೆ. ಇದು ಬಗ್ಗೆ ಸ್ವಲ್ಪ ಮಾಹಿತಿ ಕ್ಲಿಯರ್ ಆಗಿ ಕೊಡಿ ಸರ್, ನಮಗೆ ಕನ್ಫ್ಯೂಸಲ್ಲಿ ಆಗ್ತಾಯಿದೆ. ಇದು ನಮಗೆ ರೇಟ್ ಜಂಪ್ ಆಗಿದೆಯಾ ಹಳೊಬ್ರಿಗೆ, ಫ್ಲಾಟ್ ಬುಕ್ ಮಾಡಿರೋದಕ್ಕೆ ಹಳೊಬ್ರಿಗೆ ಏನೋ ಜಂಪ್ ಆಗಿದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಸಾಕಷ್ಟು ಫಲಾನುಭವಿಗಳು ಸುಮಾರು ದಿನ ಕೇಳ್ತಾಯಿದ್ರು. ಇದಕ್ಕೆ ಫಲ ನಾವು ಸಾಕಷ್ಟು ವೀಡಿಯೋ ಮಾಡಿರಲಿಲ್ಲ, ಸದ್ಯಕ್ಕೆ ಇವತ್ತು ವೀಡಿಯೋ ನಿಮಗೆ ಸಲ್ಲಿಸ್ತೀನಿ. ನೋಡಿ, ಏನು one B H A flat ಫಲಾನುಭವಿಗಳು ಇದ್ದಾರೋ, ಸ್ಟಾರ್ಟಿಂಗಿಗೆ ಸರ್ಕಾರ ಬಿ ಜೆ ಪಿ ಸರ್ಕಾರ ಬಂದಾಗ ಹತ್ತು ಲಕ್ಷದ ಅರವತ್ತು ಸಾವಿರ ಮಾಡಿದ್ರು. ನಂತರ ವಸತಿ ಸಚಿವ ಜಮೀರ್ ಅಹಮದ್ ಕಾಂಗ್ರೆಸ್ ಸರ್ಕಾರ ಬಂದಾಗ ಜಿ ಎಸ್ ಟಿ ಆ್ಯಡ್ ಮಾಡಿದ್ವಿ, ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ರು. ಫ್ರೆಂಡ್, ಇದು ಏನು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದರು. ಸಾಕಷ್ಟು ಫಲಾನುಭವಿಗಳು ಇಲ್ಲಿ ಹೋರಾಟ ಮಾಡಿದರು, ನಮಗೆ ಕಮ್ಮಿ ಮಾಡಿಸ್ಕೊಡ್ಬೇಕು ಅಂದರೆ. ಸರ್ಕಾರ ಅದ್ರ ತಕ್ಕನಾಗೆ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡ್ತಾ ಸರ್ಕಾರ ಒಂದು ಲಕ್ಷ ಕಮ್ಮಿ ಮಾಡಿ ನಂತರ ಫ್ಲ್ಯಾಟ್ ರೇಟ್ ಮಾತ್ರ ಹಂಗೆ ಇತ್ತು. ಇನ್ನು ನಂತರ ಇಲ್ಲಿ ಏನು ಸರ್ಕಾರ ಒಂದು ಲಕ್ಷ ರೂಪಾಯಿ ಮಾಡಿದ್ರು, ಸುಮಾರು ಹನ್ನೆರಡು ಸಾವಿರದ ನೂರ ಐವತ್ತು ಮೂರು ಫಲಾನುಭವಿಗಳಿಗೆ ಇಲ್ಲಿ ಒಂದು ಲಕ್ಷ ರೂಪಾಯಿ ಕಮ್ಮಿ ಆಯಿತು. ಹತ್ತತ್ರ ಜೂನ್ ಇಪ್ಪತ್ತು ಇಪ್ಪತ್ತ್ನಾಲ್ಕು ಜೂನ್ವರೆಗೂ ಇಲ್ಲಿ ಫಲಾನುಭವಿಗಳಿಗೆ ಏನಿದಾರೋ ಹನ್ನೆರಡು ಸಾವಿರದ ನೂರ ಐವತ್ತ್ಮೂರು ಜನರಿಗೆ ಇಲ್ಲಿ ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡ್ತು. ಈಗ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಆಗಿದೆ. ಇದು ನಮಗೆ ಅನ್ವಯಿಸುತ್ತಾ ಅಂತ ಇಲ್ಲಿ ಪ್ರಶ್ನೆಗಳು ಸಾಕಷ್ಟು ಕುತೂಹಲ ಪ್ರಶ್ನೆಗಳಾಗಿರ್ಬೋದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಅನ್ನೋದು ಜಾಹೀರಾತುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಿಮ್ಮ ಕಂಡಂಗೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಜಾಸ್ತಿ ಜಾಹೀರಾತು ಬರ್ತಾಯಿದೆ. ಇದು ನಿಮ್ಮ ನಾನು ತಿಳಿಸ್ತಾ ಮಟ್ಟಿಗೆ ಇದು ಸದ್ಯಕ್ಕೆ ಅದು ರೇಟ್ ಆಗಿರೋದು ಹಳಬ್ರಿಗೆ ಇಲ್ಲ. ಇದು ಮಾಹಿತಿ ತಾಂಡ ಹಳಬ್ರಿಗೆ ಇಲ್ಲ. ಇದು ಖಂಡಿತವಾಗಿ ಹೊಸ್ದಾಗಿ ಅರ್ಜಿ ಹಾಕಂಥವ್ರಿಗೆ ಇದು ಅನ್ವಯಿಸಪಡುತ್ತೆ. ಏನೋ ನಿಮಗೆ ಹನ್ನೆರಡು ಸಾವಿರದ ನೂರ ಐವತ್ತು ಮೂರು ಫಲಾನುಭವಿಗಳಿಗೆ ನಮಗೇನೋ ಹಳೆ ರೇಟ್ ಇತ್ತೋ ಹನ್ನೊಂದು ಸಾವಿರದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಏನಿತ್ತು ಅದರಂತೆಯೇ ನಮಗೆ ಫ್ಲ್ಯಾಟು ಕೊಡ್ತಾರೆ. ಈ ಸಬ್ಸಿಡಿ ಮೂರುವರೆ ಲಕ್ಷ ಎರಡು ಎರಡು ಲಕ್ಷದ ಎಪ್ಪತ್ತು ಸಾವಿರ ಕಳೆದು ಏನು ಕಟ್ಟಬೇಕಾಯ್ತೋ ಹಳೊಬ್ರು ಆ ಏಳು ಲಕ್ಷದ ಎಪ್ಪತ್ತು ಸಾವಿರ ಮತ್ತು ಎಂಟೂವರೆ ಲಕ್ಷ ಏನಿತ್ತೋ ಅದು ಹಳಬ್ರಿಗೆ ಏನು ಅನ್ವಯಿಸೋದು ಅಷ್ಟರಲ್ಲೇ ಇರುತ್ತೆ. ಮತ್ತು ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿ ಏನು ಕಮ್ಮಿ ಆಗಬೇಕಾಯ್ತು ಅವರಿಗೆ ಅದು ಕಮ್ಮಿನೂ ಆಗುತ್ತೆ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಬಡ್ಡಿ ಸಹಾಯಧನ ಅಂತ ಏನು ಸರ್ಕಾರ ಮಾಡಿತ್ತೋ ಅದನ್ನು ನಿಮಗೆ ಸಿಗುತ್ತೆ. ಅದ್ರ ಜೊತೆಯಲ್ಲೇ ಇದನ್ನು ಸಹ ನಿಮಗೆ ಸಿಗುತ್ತೆ.
ಮೂರು ಪರ್ಸೆಂಟು ಇಂದ ಐದು ಪರ್ಸೆಂಟ್ವರೆಗೆ ಅಥವಾ ಇ ಎಮ್ ಐಯಲ್ಲಿ ಮೂರು ಸಾವಿರ ರೂಪಾಯಿವರೆಗೂ ನಿಮಗೆ ಕಮ್ಮಿ ರೇಂಜಲ್ಲಿ ಆಗುತ್ತೆ. ಇದು ಇಷ್ಟು ಸರ್ಕಾರ ಮಾಡಿತ್ತು. ತುಂಬ ಇದು ಆ ಫ್ಲ್ಯಾಟ್ ರೇಟ್ ಇಲ್ಲಿ ಜಂಪ್ ಮಾಡಿ ಇಲ್ಲಿ ನಿಮಗೆ ಇಲ್ಲಿ ಈ ಬಡ್ಡಿ ಇಂಟ್ರೆಸ್ಟ್ ಇಲ್ಲಿ ಕಮ್ಮಿ ಕೊಡ್ತೋ ಅನ್ನೋದೇ ಒಂದು ಕುತೂಹಲ ಆಗ್ತಿದೆ. ಯಾಕೆ ಹೇಳಿ, ಇಲ್ಲಿ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು, ಎರಡು ಲಕ್ಷ ರೂಪಾಯಿ ಜಂಪ್ ಮಾಡ್ತು. ಜಂಪ್ ಮಾಡಿಬಿಟ್ಟು ಬಡ್ಡಿ ಸಹಾಯಧನ ಅಂತ ಇಲ್ಲಿ ನಮ್ಮ ದುಡ್ಡೇ ರೇಸ್ ಮಾಡ್ಕೊಂಡು ಇಲ್ಲಿ ಮತ್ತೆ ಬಡ್ಡಿ ಸಹಾಯಧನ ಕೊಡ್ತಾಯಿದೆ ಅಂತಲೇ ಹೇಳ್ಬೋದು. ನೋಡಿ, ಸರ್ಕಾರ ಸಾಕಷ್ಟು ಸರ್ಕಾರ ಇಲ್ಲಿ ನಮಗೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಐದೂವರೆ ಲಕ್ಷ ಎಸ್ ಸಿ ಎಸ್ ಟಿಗೆ, ಜನರಲ್ಗೆ ಆರು ಲಕ್ಷ ಮಾಡಿತ್ತು, ಆರೂವರೆ ಲಕ್ಷನ ಮಾಡಿತ್ತು. ಅವು ವಸತಿ ಸಚಿವ ಸೋಮಣ್ಣನವರು, ಯಾಕಂದರೆ ಇಲ್ಲಿ ಫಂಕ್ಷನ್ಗಳಲ್ಲಿ ಸಾಕಷ್ಟು ಅವಾಗ ಹಂಚಿಕೆ ಪತ್ರ ಅಂತ ಕೊಟ್ಟರು. ಉದ್ಘಾಟನೆ ಸಮಾರಂಭ ಆಗ ನಿಮಗೆ ಅಪ್ಲೋಡ್ ಮಾಡಿದ್ದೀವಿ. ಏ ಅಗ್ರಹಾರಪಾಳ್ಯದಲ್ಲಿ ಹಂಚಿಕೆ ಪತ್ರ ಕೊಡುವಾಗ ಅಲ್ಲಿ ಉದ್ಘಾಟನೆ ಸಮಾರಂಭ ಮಾಡೋದು, ಅದು ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಇದೆ. ಅವರೇ ಸ್ವತಃ ವಿಶ್ವನಾಥ್ ಸಾರು, ಅಲ್ಲಿ ಅಲ್ಲಿನ ಕ್ಷೇತ್ರದ ಯಲಹಂಕ ಕ್ಷೇತ್ರದ ವಿಶ್ವನಾಥ್ ಸಾರು ಮತ್ತು ಸೋಮಣ್ಣನವರು ಇಲ್ಲಿ ಫ್ಲ್ಯಾಟ್ ರೇಟು ಜನರಲ್ಗೆ ಆರೂವರೆ ಲಕ್ಷ, ಎಸ್ ಸಿ ಎಸ್ ಟಿಗೆ ಐದೂವರೆ ಲಕ್ಷ ಇಲ್ಲಿ ಫಿಕ್ಸ್ ಮಾಡಿ ಅಲೌನ್ಸ್ ಮಾಡೋರು. ಬಟ್ ಅಲೌನ್ಸ್ ಮಾಡಿದ ನಂತರ ಅವರು ಸರ್ಕಾರ ಬರಲಿಲ್ಲ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂತು, ಎಲ್ಲ ಫ್ಲ್ಯಾಟ್ಗಳು ರೇಟ್ ಜಂಪ್ ಮಾಡಿದ್ರು. ಈ ಎಕ್ಸಾಂಪಲ್ಲು ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ಇದ್ದಿತ್ತು, ಸಡನ್ಲಿ ಈಗ ಎರಡು ಲಕ್ಷ ಜಂಪ್ ಮಾಡಿದ್ದಾರೆ, ಹದಿಮೂರು ಲಕ್ಷ ಇಪ್ಪತ್ತು ಸಾವಿರ. ಇದು ಹೊಸ್ದಾಗಿ ಅರ್ಜಿ ಹಾಕಂತರಿಗೆ ಮಾತ್ರ ಇದು ಅನ್ವಯಿಸ ಆಗುತ್ತೆ. ಏನು ಇಪ್ಪತ್ತ್ನಾಲ್ಕು ಜೂನ್ ಮೇಲ್ಪಟ್ಟರೆ ಇದು ಅನ್ವಯಿಸ ಆಗುತ್ತೆ. ನಿಮಗೆ ಲೆಟ್ರ್ಗಳಲ್ಲಿ ಬರುತ್ತೆ, ಏನಂತ ಬರುತ್ತೆ ನಿಮಗೆ ಡಾ ಡಿಮ್ಯಾಂಡ್ ಲೆಟ್ರ್ಗಳು ಕಳಿಸ್ತಾರಲ್ಲ, ಡಿಮ್ಯಾಂಡ್ ಲೆಟ್ರ್ಗಳಲ್ಲಿ ನೀವು ಹನ್ನೆರಡು ಸಾವಿರದ ಐ ನೂರ ಐವತ್ತ್ಮೂರು ಫಲಾನುಭವಿಗಳಲ್ಲಿ ಏನಾರ ಇದ್ದರೆ ಅದರಲ್ಲಿ ನಿಮಗೆ ಆ್ಯಡಾಗಿರುತ್ತೆ. ಈ ಥರ ಹನ್ನೆರಡು ಸಾವಿರದ ನೂರ ಐವತ್ತ್ಮೂರು ಫಲಾನುಭವಿಗಳಲ್ಲಿದೆ, ಸರ್ಕಾರದಿಂದ ನಿಮಗೆ ಒಂದು ಲಕ್ಷ ರೂಪಾಯಿ ಕಮ್ಮಿ ಆಗಿದೆ, ಮತ್ತು ಬ ಬಡ್ಡಿ ಸಹಾಯಧನ ನಿಮಗೆ ಸಿಕ್ಕುತ್ತೆ ಇಷ್ಟು ಅಂತ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿ ನಿಮಗೆ ಕಳಿಸಿರ್ತಾರೆ. ಇದು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕೆಂಚನಪುರ ಸಾಲದ ಮೇಳ ಹೊಸದಾಗಿ ಮಾಡಿದಾಗ ಅಲ್ಲಿನ ಫಲಾನುಭವಿಗಳಿಗೆ ಸಾಕಷ್ಟು ಈ ಥರ ಬಂದಿದೆ, ಡಿಮ್ಯಾಂಡ್ ಲೆಟ್ರುಗಳು ಬಂದಿದೆ. ನಿಮಗೆ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದೀವಿ, ಮತ್ತು ಬಡ್ಡಿ ಸಹಾಯಧನ ಸಹ ಇದೆ. ಡಿಮ್ಯಾಂಡ್ ಲೆಟ್ರಲ್ಲೇ ಎಲ್ಲ ಕಳಿಸ್ತಾರೆ. ನೀವೇನಾರು ಆ ಥರ ಹನ್ನೆರಡು ಲಕ್ಷದ ಐವತ್ತು ನೂರ ಐವತ್ತ್ಮೂರಲ್ಲಿ ನೀವೇನಾರು ಇಲ್ಲ ಅಂದರೆ ನಿಮಗೆ ಈ ಸ್ಕೀಮು ನಿಮಗೆ ಅನ್ವಯಿಸೋದಿಲ್ಲ, ನಿಮಗೆ ಇದು ನೀವು ಇದರಲ್ಲಿ ಇರೋಲ್ಲ. ಹಾಗಾಗಿ ನೀವು ಪೂರ್ಣ ಪ್ರಮಾಣದಲ್ಲಿ ಹಣ ಕಟ್ಟಬೇಕು ಅಂತ ಇಲ್ಲಿ ಅವರು ಟೋಟಲ್ ಅಮೌಂಟ್ ಸಮೇತನೇ ನಿಮಗೆ ಮೆನ್ಷನ್ ಮಾಡಿ ತಿಳುವಳಿಕೆ ಪತ್ರದಲ್ಲಿ ನಿಮಗೆ ಇದು ಕಳಿಸ್ತಾರೆ. ಹಳಬ್ರಿಗೆ ಇಲ್ಲಿ ಏನೋ ಯಾವುದೇ ಥರ ಇಲ್ಲಿ ಸರ್ಕಾರ ಯಾವುದೇ ಥರ ರೇಸ್ ಮಾಡಿಲ್ಲ. ನಿಮಗೆ ಏನು ಹನ್ನೊಂದು ಸಾವಿರದ ಇಪ್ಪತ್ತ್ಮೂರು ಇತ್ತೋ ಅದೇ ಥರ ಇಲ್ಲಿ ಅಷ್ಟೇ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಏನಿತ್ತು ಹಳೆ ದರದವರು ಅದೇ ರೇಟಲ್ಲಿ ಇಲ್ಲಿ ಇರುತ್ತೆ. ಹಾಗಾಗಿ ನೀವು ಹಳೊಬ್ರು ಏನು ಫಲಾನುಭವಿಗಳು ಇದ್ದಾರೋ ಅವ್ರು ಯಾವುದೇ ಕಾರಣಕ್ಕೂ ನೀವು ಯೋಚ ಚಿಂತೆ ಮಾಡಬೇಡ್ರಿ. ನಿಮ್ಮ ರೇಟು ನಿಮಗೆ ಹಳೇದೇನು ಜಂಪ್ ಇದೋ ಅದೇ ರೇಟಲ್ಲೇ ನಿಮಗೆ ಆ ಫ್ಲ್ಯಾಟ್ಗಳು ನಿಮಗೆ ಕೈ ಸಿಗ್ತವೆ. ಇನ್ನು ಸಾಕಷ್ಟು ಕಡೆ ಕೆಲವು ಕಡೆ ಸಾಲದ ಮೇಳ ನಡೀತಾ ಇದೆ. ಇನ್ನು ಸುಮಾರು ಕಡೆ ಎಲ್ಲ ನಾವು ಇನ್ನೊಂದು ಮೂರ್ನಾಲ್ಕು ತಿಂಗಳೊಳಗೆ ಹೆಚ್ಚಿನ ಹೆಚ್ಚಿನ ಸಾಲದ ಮೇಳ ಮಾಡ್ತೀವಿ. ನೀವು ಎಲ್ಲೆಲ್ಲಿ ಫ್ಲ್ಯಾಟ್ಗಳು ಕೆಲಸ ನಿಂತಿದ್ದಾವೆ ಅವೆಲ್ಲ ಶುರು ಮಾಡ್ತೀವಿ, ಸಾಲದ ಮೇಳ ಏರ್ಪಾಟು ಮಾಡ್ತೀವಿ ಅಂತಲೂ ತಿಳಿಸಿದ್ದಾರೆ. ಯಾಕೆಂದರೆ ಈ ರೀತಿ ಅವೆಲ್ಲ ಹಳೇದ್ರಲ್ಲೇ ಮಾಡ್ಕೊಂಬರ್ತಿದ್ರು. ಈಗ ಸದ್ಯದಲ್ಲೇ ಒಂದು ಕೆಂಚನಪುರ ಆ್ಯಡಾಗಿದೆ. ಇದೆಲ್ಲ ನಿಮಗೆ ಅನ್ವಯಿಸುತ್ತೆ ನೋಡಿ. ಒಂದು ಲಕ್ಷ ವಸತಿ ಯೋಜನೆಯಲ್ಲಿ ಬಡವರುಗಳಿಗೋಸ್ಕರ ನಿರ್ಮಾಣ ಮಾಡ್ತಿರುವಂತಹ ಒಂದು B H K flat rate jump ಮಾಡಿರೋದು ತುಂಬ ಶೋಚನೀಯ ಅಂತ. ಇಲ್ಲಿ ಬಡವ್ರಿಗೆ ಅಂತ ಇಲ್ಲಿ ನಿರ್ಮಾಣ ಆಗ್ತಾ ಇರೋದು. ಕ್ಯಾಬ್ ಡ್ರೈವರು ಮತ್ತು ಆಟೋ ಡ್ರೈವರು, ಗಾರ್ಮೆಂಟ್ಸರು, ಕೂಲಿ ಕಾರ್ಮಿಕರು ಈ ಥರ ಆದಾಗ ಇಲ್ಲಿ ಜಂಪ್ ಮಾಡಿರೋದೇ ಒಂದು ಸ್ವಲ್ಪ ಬಡವ್ರು ತಾಳಕ್ಕಂತೂ ಕಷ್ಟ ಆಗೋದು. ಸಾಲ ಕೊಡ್ತೀನಿ ಅಂತ ಹೇಳ್ಬೋದು, ಸಾಲ ಕೊಟ್ಟರು ಸಹ ಇಲ್ಲಿ ಇ ಎಮ್ ಐಯಲ್ಲಿ ಜಂಪ್ ಜಾಸ್ತಿ ಆಗಿ ಕಟ್ಟೋದು ತುಂಬ ಕಷ್ಟ ಆಗುತ್ತೆ. ಬಟ್ ಇಲ್ಲಿ ಸರ್ಕಾರ ಇದು ಇದೊಂದು ಕಮ್ಮಿ ಮಾಡಬೇಕಾಯ್ತು. ಏನು ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿಲಿ ಇತ್ತು, ಅದೇ ರೇಟ್ ಇಲ್ಲಿ ಇಕ್ಕಿದ್ರೆ ಚೆನ್ನಾಗಿತ್ತು. ಮತ್ತು ಎರಡು ಲಕ್ಷ ರೂಪಾಯಿ ಜಂಪ್ ಮಾಡಿಬಿಟ್ರು. ಜಂಪ್ ಮಾಡಿ ಸರ್ಕಾರ ಬಡವ್ರಿಗೆ ಸ್ವಲ್ಪ ಹೊಡೆತ ಆಯಿತು ಅಂತಲೇ ಹೇಳ್ಬೇಕು. ಯಾಕೆಂದರೆ ಕಮ್ಮಿ ದರದಲ್ಲಿ ಸಿಕ್ಕುವಂಥ ಫ್ಲ್ಯಾಟು ಸಡನ್ಲಿ ಆದಾಗ ಮಿನಿಮಮ್ಮು ಏನೇ ಮೂರುವರೆ ಲಕ್ಷ ಕಳೆದರೂ ಸಹ ಹತ್ತು ಲಕ್ಷ ಚಿಲ್ಲರೆ ಕಟ್ಟಬೇಕಾಗುತ್ತೆ. ಎರಡು ಲಕ್ಷದ ಎಪ್ಪತ್ತು ಸಾವಿರ ಕಳೆದ್ರು ಸಾಕಷ್ಟು ಇಲ್ಲಿ ಹೆವಿ ಅಮೌಂಟ್ಗಳೇ ಆಯಿತು ಅಂತ ಹೇಳ್ಬೋದು ಒಂದು B H K flat. But ಏನು ಮಾಡೋಕ್ಕಾಗಲ್ಲ, ಯಾಕೆಂದರೆ ದಿನ ದಿನ ಆಯ್ತಾ ಅದು ರೇಟ್ಗಳು, ಕಾಂಕ್ರೀಟ್ ರೇಟ್ಗಳು ಜಾಸ್ತಿ ಆಗುತ್ತೆ. ಸಿಮೆಂಟ್ ಆಗಿರ್ಬೋದು, ಕಬ್ಬಣ ಆಗಿರ್ಬೋದು, ಅವೆಲ್ಲ ರೇಟ್ ಜಂಪ್ ಆಗೋದ್ರಿಂದ ಇವರು ಸಹ ಸರ್ಕಾರದವರು ಇಲ್ಲಿ ರೇಟ್ ಜಂಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಸರ್ಕಾರದವರು ಬಡವ್ರಿಗೆ ಅಂತ ಕೊಡ್ತಿರೋದು ಜಂಪ್ ಮಾಡಬಾರ್ದು, ಬಟ್ ಮಾಡಿದ್ದಾರೆ. ಈ ಸದ್ಯಕ್ಕೆ ಎಲ್ಲ ಫಿಕ್ಸ್ ಆಗೋಗಿದೆ ಹದಿಮೂರು ಲಕ್ಷ ಇಪ್ಪತ್ತು ಸಾವಿರ. ಸಬ್ಸಿಡಿ ಏನೋ ನಿಮಗೆ ಹೊರತುಪಡಿಸಿ ಜನರಲ್ ಅವ್ರಿಗೆ ಏನು ಎಸ್ ಸಿ ಎಸ್ ಟಿ ಅವ್ರಿಗೆ ಸಬ್ಸಿಡಿ ಹೊರತುಪಡಿಸಿ ನಿಮಗೆ ಫ್ಲ್ಯಾಟ್ಗಳನ್ನ ಕೊಡ್ತಾಯಿದ್ದಾರೆ. ಇನ್ನು ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ, ಸರ್ ನಮಗೆ ಗಾಣಿಗಳ್ಳಿ ಯಾವಾಗ ಕೊಡ್ತಾರೆ, ಇತ್ತ ಬಿಳಿಜಾಜಿ ಕೆಲಸ ಫುಲ್ ಸ್ಟಾಪ್ ಆಗಿದೆ, ಗೋವಿಂದಪುರ ಅಂತೂ ಲೆಕ್ಕನೇ ಇಲ್ಲ, ಅಲ್ಲಿ ಕಟ್ಟಿರೋ ಪಾಯನೇ ಕಾಣಿಸ್ತಾ ಇಲ್ಲ, ಆ ಥರ ಆಗೋಗಿದೆ, ಇವೆಲ್ಲ ಯಾವಾಗ ಕೊಡ್ತಾರೆ ಸರ್ ಅಂತ ಕೇಳಿದ್ರೆ, ಮುದ್ದಾಯಿನಪಾಳ್ಯದಲ್ಲಿ ಸತತವಾಗಿ ಸಾಧಾರಣವಾಗಿ ಕೆಲಸ ನಡೀತಾ ಇದೆ. ಇತ್ತ ಕೆಸನಹಳ್ಳಿಲಿ ಅಲ್ಲೂ ಸಹ ಅಷ್ಟೇನು ನಡೀತಾ ಇಲ್ಲ. ಕಮ್ಮನರಸನಹಳ್ಳಿ ಆಗಿರ್ಬೋದು, ಮುದುತ್ತಹಳ್ಳಿ ಆಗಿರ್ಬೋದು, ಇನ್ನು ಸಾಕಷ್ಟು ಕಡೆಯಲ್ಲಿ ಕಮೆಂಟ್ಗಳು ಬರ್ತಾ ಇದ್ದಾವೆ, ಸರ್ ನಮ್ಮ ಕಡೆ ಕೆಲಸ ನಿಂತೋಗಿದೆ, ಯಾವಾಗ ಶುರು ಮಾಡ್ತಾರೆ, ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ ಸರ್ ಅಂತ ಅಂತ. ಸರ್ಕಾರದವರು ಇಲ್ಲಿ ಹಣ ಬಿಡುಗಡೆ ಮಾಡಬೇಕು ಮೇನು. ಹಣ ಬಿಡುಗಡೆ ಮಾಡ್ದಾಗಲೇ ಅವರು ಕೆಲಸ ಶುರು ಮಾಡ್ತಾರೆ. ಅವ್ರು ಕೇಳಿದ್ರು ಸಹ ನಾವು ಸದ್ಯದಲ್ಲೇ ಒಂದು ಮಂತ್ ಎರಡು ಮಂತ್ ಬಿಟ್ಟು ಕೆಲಸ ಶುರು ಮಾಡ್ತೀವಿ ಅಂತ ತಿಳಿಸ್ತಾರೆ. ಅದು ಈ ಅವ್ರು ಹೇಳೋ ಉತ್ತರನೇ ಆನ್ಸರ್ ಅಷ್ಟೇ ಆಗಿರುತ್ತೆ. ಹಾಗಾಗಿ ಇದು ಸರ್ಕಾರದ ಯೋಜನೆ, ಇದು ಸರ್ಕಾರನೇ ರೆಡಿ ಮಾಡಿಸಿ ಆದಷ್ಟು ಬೇಗ ಕೊಡಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೋಬೇಕು. ಈ ವಸತಿ ಸಚಿವರಿಗೂ ಸಹ ಎಲ್ಲೆಲ್ಲಿ ನಿಂತಿದ್ದಾವೆ ಅಲ್ಲಲ್ಲಿ ದಯವಿಟ್ಟು, ಮೊನ್ನೆ ರೀಸೆಂಟಾಗಿ ಸಾಕಷ್ಟು ಕಡೆ ಓಟು ಓಟ್ ಬಂದಿದ್ದರೆ ಕುಟ್ನಳ್ಳಿ ಆಗಿರ್ಬೋದು, ಗಾಣಿಗಹಳ್ಳಿ ಆಗಿರ್ಬೋದು, ಈ ಥರ ಈ ನಿಂತಿರೋ ಕಡೆ ನಿಮಗೆ ತಿಳಿಸ್ತೀನಿ. ಇಷ್ಟು ಮಾತ್ರ ನಿಮಗೆ ಹೇಳೋಕ್ಕೆ ಫಸ್ಟಿನೇ ಒಂದು ಲಕ್ಷ ವಸತಿ ಯೋಜನೆ ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಯಾವ್ಯಾವ ಜಾಗದಲ್ಲಿ ನಿಂತಿದೆ, ಸುಮಾರು ನಮ್ಮ ಬೆಂಗಳೂರಲ್ಲಿ ಒಂದು ಎರಡು ವರ್ಷ ಮೂರು ವರ್ಷದಿಂದ ಕೆಲಸ ನಿಂತಿದ್ದಾವೆ, ನಡೆದ್ರೂ ಸಹ ಸಾಧಾರಣ ಮಟ್ಟದಲ್ಲಿ ನಡೀತಾ ಇದ್ದಾವೆ. ಆದಷ್ಟು ಒಂದು ಲಕ್ಷ ವಸತಿ ಯೋಜನೆ ಚುರುಕುಗೊಳಿಸಿ. ಮೂರು ವರ್ಷ ಆಯಿತು ಫ್ಲ್ಯಾಟ್ಗಳು ಕೊಡ್ತಾ ಇಲ್ಲ ನೀವು, ಆಲ್ಮೋಸ್ಟ್ ಒಂದು ಎಂಟು ಸಾವಿರ ನೀವು ಕೊಡ್ತಾ ಇರ್ಬೋದು ಅಷ್ಟೇ. ಇನ್ನು ಮುಂದೆ ಆದಷ್ಟು ಬೇಗ ಚುರುಕು ಮಾಡಿ ಒಂದು ಆರು ತಿಂಗಳು ವರ್ಷದೊಳಗೆ ಪೂರ್ಣಗೊಳಿಸಿ ಅವರಿಗೆ ಬ್ಯಾಂಕ್ ಲೋನ್ ಮಾಡಿಸ್ಬಿಟ್ಟು ನಮ್ಮ ಸಾಲದ ಮೇಳ ಮಾಡ್ತಾಯಿದ್ದೀರಾ, ಇರೋ ರೆಡಿಯಾಗಿರೋರು ಮಾಡ್ತಾಯಿದ್ದೀರಾ, ಈಗ ನಿಂತಿರೋಕ್ಕೆ ಇನ್ನು ಮುಂದೆ ಬೇಗ ಕೆಲಸ ಸ್ಟಾರ್ಟ್ ಮಾಡಿಸಿ ಆದಷ್ಟು ಬೇಗ ಕೊಡಿ ಫಲಾನುಭವಿಗಳಿಗೆ ಅಂತ ಹೇಳ್ತಾ, ಸರ್ಕಾರಕ್ಕೆ ಇದೊಂದು ಉತ್ತಮವಾದ ಯೋಜನೆ ಮತ್ತು ಉತ್ತಮವಾದ ಕೆಲಸ ಮಾಡಿದ್ರಂತ ಹೆಸರು ಬರುತ್ತೆ. ಆದಷ್ಟು ಇಲ್ಲಿ ಫಲಾನುಭವಿಗಳಿಗೆ ನೋಡ್ಕೊಂಡು ಈಗ ಕೆಲಸ ನಿಂತಿರೋ ಜಾಗದಲ್ಲಿ ಹೋಗ್ತಾರೆ, ನೋಡ್ತಾರೆ, ಬೇಜಾರಾಗಿ ಬಂದ್ಬಿಡ್ತಾರೆ. ಹಾಗಾಗಿ ಆದಷ್ಟು ಬೇಗ ಒಂದು ವರ್ಷದೊಳಗೆ ಎಲ್ಲ ನಿಂತಿರೋವು ಪ್ರತಿಯೊಂದು ಒನ್ ಬಿ ಎಚ್ ಎಫ್ ಫ್ಲ್ಯಾಟ್ಗಳು ನಿರ್ಮಾಣ ಆಗಿ ನಿಂತಿರೋವಂಥ ಅರ್ಧ ಬರ್ಧ ನಿಂತಿರೋವು ಇಲ್ಲಿ ಏಯ್ಟಿ ಪರ್ಸೆಂಟ್ ಅಷ್ಟಿದ್ದಾವೆ. ಹಂಡ್ರೆಡಲ್ಲಿ ಏಯ್ಟಿ ಪರ್ಸೆಂಟ್ ಬರೀ ನಿಂತಿರೋವಿದೆ. ದಯವಿಟ್ಟು.